Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ಈ ಡಿಸೈನ್ನ ನಾವು ಯಾವ ರೀತಿ ಹಾಕಿದ್ವಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ಬ್ಯಾಕ್ ನೆಕ್ಕು, ಫಸ್ಟ್ ತೋರಿಸಿದ್ದು ಫ್ರಂಟು. ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟು ನಾನು ಯಾವಾಗಲೂ ಹಾಕೋ ಥರನೇ ನಾಲ್ಕು ಲೈನ್ ಜರಿ ಥ್ರೆಡ್ಡಲ್ಲಿ ಚೈನ್ ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಇದು ಟ್ರೇಸ್ ಮಾಡಿ ಇಟ್ಬಿಟ್ಟೆ. ನೆ ಟ್ರೇಸಿಂಗ್ ವಿಡಿಯೋ ನಿನ್ನೆ ನಿಮಗೆ ಹೇಳಿದ್ದೆ ಅಲ್ವಾ, ಅದೇ ರೀತಿಯೇ ಟ್ರೇಸ್ ಮಾಡಿ ಇಟ್ಟಿದ್ದೀನಿ. ನಾಲ್ಕು ಚೈನ್, ನಾಲ್ಕು ಲೈನ್ ಜರಿ ಥ್ರೆಡ್ ಹಾಕಿಬಿಟ್ಟು ಈಗ ಒಂದು line golden colour sugar bead ಒಂದು ಲೈನ್ ಕೊಡ್ತಾಯಿದ್ದೀನಿ. ಒಂದು line golden colour sugar bead ಕೊಟ್ಟಿದ್ದಾದಮೇಲೆ golden colour cut ಬೀಡಲ್ಲಿ stem stitch ಹಾಕ್ತಾಯಿದ್ದೀನಿ. ಸಾರಿ, ಇದು ಹಾಕಬೇಕಾದ್ರೆ ಸ್ವಲ್ಪ ಕ್ಯಾಮ್ರಾ ಪೊಸಿಷನ್ ಚೇಂಜ್ ಆಗೋಗಿತ್ತು, ಅದಕ್ಕೆ ಈ ರೀತಿ ಕಾಣಿಸ್ತಾ ಇದೆ. ನೀವು ಸ್ವಲ್ಪ ಝೂಮ್ ಮಾಡಿಕೊಂಡು ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತ ನೋಡ್ಕೊಳ್ಳಿ. ಈಗ ಸ್ಟೆಮ್ ಸ್ಟಿಚ್ ಹಾಕಿದ್ದಾಯಿತು ನೋಡಿ. ಸ್ಟೆಮ್ ಸ್ಟಿಚ್ ಆದಮೇಲೆ ಈ ರೀತಿ ಇರುತ್ತೆ. ಆಮೇಲೆ ಈಗ ನಾನು ತೋರಿಸಿದ್ರಲ್ಲೆಲ್ಲ ಒಂದೊಂದು pearl bead, white colour pearl bead ಕೊಡ್ತಾಯಿದ್ದೀನಿ. ಇದು ಫುಲ್ಲು ಕಾಪರ್ ಕಲರಲ್ಲಿ ಇರೋದು, ಬಾರ್ಡ್ರ್ ಫುಲ್ಲು ಕಾಪರ್ ಕಲರಲ್ಲಿ ಇರುತ್ತೆ. ಕಾಪರ್ ಕಲರ್ ಕೊಟ್ಟರೆ ಚೆನ್ನಾಗಿರಲ್ಲ, ಈ ಥರ ಕಾಂಟ್ರಾಸ್ಟ್ ಕಲರ್ ಕೊಟ್ಟರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ white colour pearl bead select ಮಾಡಿಕೊಂಡು ಹಾಕ್ತಾಯಿದ್ದೀನಿ. ನಂಬರ್ ಟೂ, ಇದು ಪರ್ಲ್ ಬೀಡು ನಂಬರ್ ಟೂ. ಆಮೇಲೆ ಸಿಲ್ವರ್ ಸಿಲ್ವರ್ ಕಲರ್ ಕಟ್ ಬೀಡಲ್ಲಿ ಫ್ಲ್ಯಾಟ್ ಲೋಡ್ ಕೊಡ್ತಾಯಿದ್ದೀನಿ. ಲೀವ್ಸ್ಗೆ ಫೋರ್ ಫೋರ್ ಬೀಡ್ಸ್ ಕೊಟ್ಟರೆ ಸರೋಗುತ್ತೆ. ಒಂದೊಂದು ಲೈನಲ್ಲಿ ಫೋರ್ ಫೋರ್ ಬೀಡ್ಸ್ ಇರುತ್ತೆ, ಫೋರ್ ಆರ್ ಫೈವ್ ಕೂಡ ಸೆಟ್ ಆಗುತ್ತೆ. ನೀವು ಯಾವ ಶೇಪಲ್ಲಿ ಸೈಜಲ್ಲಿ ಕೊಟ್ಟಿರ್ತೀರೋ ಆ ಸೈಜ್ಗೆ ನೀವು ಕಾ ಎಷ್ಟು ಬೀಡ್ ಬೇಕೋ ಅಷ್ಟು ನೀವು ಹಾಕ್ಕೋಬೋದು. ನನಗೆ ಫೋರ್ ಆರ್ ಫೈವ್ ಕರೆಕ್ಟಾಗಿರುತ್ತೆ. ನೋಡಿ, ಆ ಲೀವ್ ಶೇಪಲ್ಲೆಲ್ಲ ಈ ರೀತಿ ಕೊಟ್ಟು ಮುಗಿಸ್ತೀನಿ.
ಇದೇ ರೀತಿ ಎಲ್ಲದಕ್ಕೂ ಕೊಟ್ಟು ಮುಗಿಸಿದ ಮೇಲೆ ಈ ರೀತಿ ಇರುತ್ತೆ. ಈಗ ಪರ್ಲ್ ಬೀಡ್ ಕೊಟ್ಟಿದ್ನಲ್ಲ, ಅದ್ರ ಸುತ್ತಲೂ ಸೀರೆ ಕಲರಲ್ಲೇ ಥ್ರೆಡ್ ತೊಗೊಂಡಿದ್ದೀನಿ. ಸೀರೆ ಕಲರಲ್ಲೇ ಥ್ರೆಡ್ ತೊಗೊಂಡು ರಿಂಗ್ not ಹಾಕ್ತಾಯಿದ್ದೀನಿ. ಫುಲ್ಲು ಸುತ್ತಲೂ ಒಂದು five petals or six petals ಬರುತ್ತೆ. ರಿಂಗ್ not ಹಾಕ್ತಾಯಿದ್ದೀನಿ. ರಿಂಗ್ not ಹಾಕ್ಬೋದು, ಸ್ವಲ್ಪ ಕಷ್ಟ ಅನಿಸುತ್ತೆ, ಅಭ್ಯಾಸ ಇರೋರು ಹಾಕ್ಬೋದು. ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆರಿ ವರ್ಕ್ ಮಾಡ್ತೀವಿ ಅಂದರೆ ಅದರಲ್ಲಿ ಥ್ರೆಡ್ ವರ್ಕ್ ಹೆಚ್ಚಾಗಿದ್ದರೆ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಥ್ರೆಡ್ ವರ್ಕು ಬೀಡ್ ವರ್ಕು ಎರಡೂ ಮಿಕ್ಸ್ಡ್ ಆಗಿದ್ದರೆ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಬರೀ ಬೀಡ್ ವರ್ಕ್ ಮಾತ್ರ ಇದ್ರೂ ಅದು ಅವ್ರವ್ರ ಇಷ್ಟ ಅಲ್ವಾ. ನನಗೆ ಥ್ರೆಡ್ ವರ್ಕು ಬೀಡ್ ವರ್ಕು ಎರಡೂ ಇರಬೇಕು, ಆಗಲೇ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಸಿಕ್ಕಾಗೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಸ್ವಲ್ಪ ನೋಡಿ ತಗೊಳ್ಳಿ. ಇದು ಒಂದು ಬೆರಳು ಸಪೋರ್ಟ್ಗಿರಲೇಬೇಕು, ಇಲ್ಲಾಂದರೆ ರಿಂಗ್ not ಸರಿಯಾಗಿ ಬರಲ್ಲ. ಒಬ್ಬೊಬ್ಬರು ಒಂದೊಂದು ರೀತಿ ಹಾಕ್ತಾರೆ, ನನಗೆ ಈ ರೀತಿ ಹಾಕಿ ಅಭ್ಯಾಸ. ಒಬ್ಬೊಬ್ಬರು ಆ ರೀತಿ ಬೆರಳಲ್ಲೇ ಇಟ್ಕೊಳ್ಳೋದೇ ಇಲ್ಲ, ಬರೀ ನಾಟ್ಗಳ ಹಾಕಿ ಹಾಕ್ಬಿಡ್ತಾರೆ. ನೋಡಿ, ರಿಂಗ್ ನಾಟೆಲ್ಲ ಹಾಕಿದ್ದಾಯಿತು. ಈಗ ಬಂದು ಗೋಲ್ಡನ್ ಕಲರ್ ಕಟ್ ಬೀಡಲ್ಲಿ ಸ್ಟೆಮ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ, ಆಗಲೇ ನಿಮಗೆ ಈ ಡಿಸೈನು ಯಾವ ರೀತಿ ನಾನು ತಯಾರು ಮಾಡಿದ್ದೀನಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಬಿಗನರ್ಸ್ ಎಲ್ಲ ಹಾಕ್ಬೋದು. ನೋಡಿ, ಈಗ ಪರ್ಲ್ ಬೀಡ್ ತಗೊಂಡಿದ್ದೀನಿ. ಪರ್ಲ್ ಬೀಡೊಂದು, ಶುಗರ್ ಬೀಡೊಂದು ಆ ರೀತಿ ಹಾಕ್ತಾಯಿದ್ದೀನಿ.
ಆ ಕರ್ವ್ ಕರ್ವ್ ಶೇಪ್ ಬರಬೇಕಾದ್ರೆ ಕರೆಕ್ಟಾಗಿ ತೊಗೋಬೇಕಾಗುತ್ತೆ. ಫಸ್ಟು ನಾನು ಒಂಥರ ಟ್ರೈ ಮಾಡಿದೆ, ಸ್ಟ್ರೈಟಾಗಿ ಒಂದೇ ಲೈನಲ್ಲೇ ಹಾಕಿಬಿಟ್ಟು ಹಾಕೋಣ ಅಂತ. ಆ ಥರ ಹಾಕಿದಾಗ ನೋಡೋಕ್ಕೆ ಚೆನ್ನಾಗಿರಲಿಲ್ಲ. ಅದಕ್ಕೋಸ್ಕರ ಒಂದೊಂದು ಇದಕ್ಕೂ ನಾಟ್ ಹಾಕ್ಕೊಂಡು ನಾಟ್ ಹಾಕ್ಕೊಂಡು ಕರ್ವ್ ಕರ್ವ್ ಶೇಪ್ ತೊಗೊಂಡು ಬಂದರೆ ಅದು ವಿ ಶೇಪ್ ಥರ ಸ್ಟೆಮ್ಸು ಚೆನ್ನಾಗಿ ಕಾಣಿಸ್ತು. ಅದಕ್ಕೋಸ್ಕರ ಈ ರೀತಿ ಕರ್ವ್ ಕರ್ವಲ್ಲಿ ಕರ್ವ್ ಶೇಪಲ್ಲೆಲ್ಲ ಒಂದೊಂದಕ್ಕೂ ನಾಟ್ ಹಾಕ್ಕೊಂಡು ನಾಟ್ ಹಾಕ್ಕೊಂಡು ಹಾಕಿದ್ದೀನಿ. ಮತ್ತು ಬೇರೆ ಏನೂ ಡಿಸೈನ್ ಇಲ್ಲ ಫ್ರೆಂಡ್ಸ್ ಇದರಲ್ಲಿ, ಇಷ್ಟೇ. ಫುಲ್ಲಾಗಿ ಹಾಕಿ ಮುಗಿಸಿ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ. ಹೊಸದಾಗಿ ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ನೋಡಿ, ಫುಲ್ ಫಿನಿಶ್ ಆದರೆ ಈ ರೀತಿ ಇರುತ್ತೆ. Thank you for watching.